Hi, hello, ನಮಸ್ಕಾರ ಮಾತೆರೆಗ್ಲ ಪೂರ ಎನ್ನ ಯೂಟ್ಯೂಬ್ದ ಫ್ಯಾಮಿಲಿ ದಕಲೆಗ್ ಬೊಲ್ಪುದ ಸೊಲ್ಮೆಲ್. ಸೊ ತೂವೊಂದುಲ್ಲರತ್ತೆ ಬೆಚ್ಚ ಬೆಚ್ಚ ನೀರುನು ಕಾಂಡೆಲಕದ ಫ್ರೆಶ್ ಆದ್ ಬೆಚ್ಚ ನೀರು ಪರ್ಪಿನ ಆರೋಗ್ಯಗ್ ಮಸ್ತ್ ಬೆನಿಫಿಟ್ಸ್ ಉಂಡು. ಸೊ ವಾಯ್ ಬೊಕ್ಕ ಎನ್ನ ದಿನನಿತ್ಯದ ರೊಟೀನ್ ಯಾನ್ ಸ್ಟಾರ್ಟ್ ಮಲ್ತೆ. ಲಕ್ಕಿನಾಲೆ ಚಿಯಾ ಸೀಡ್ಸ್ ಅವ್ರು ಬಾದಾಮ್ ಬೊಕ್ಕ ವಾಲ್ನಟ್ನು ನೀರುಡು ನೆನೆಪಾಡಿಯೆ. ಅಂಚನೆ ಎನ್ನ ಕಣ್ಣನಗ್ಲ ಡ್ಯೂಟಿಗೆ ಪೋರೆಗ್ ಪೊರ್ತಾ ಒಂದುಂಡು. ಸೊ ಅರೆನ ಬ್ಯಾಗ್ ಪೂರ ರೆಡಿ ಮಲ್ತ್ ಕೊರ್ದು ಅರೆಗೊಂಜಿ ಆರ್ ಸ್ಮೈಲ್ ಮಲ್ತಂದು ಪೋಂದುಲ್ಲೆರ್. ಅರೆಗೊಂಜಿ ಶೋಕು ಟಾಟ ಮಲ್ತದು ಅರೆನ್ ಕಡಪುಡ್ದು ಕೊರಿಯೆ. ಅಂಚನೆ ಎನ್ನ ದಿನನಿತ್ಯದ ರೊಟೀನ್ ಮುಲ್ತುರ್ದು ಸ್ಟಾರ್ಟ್ ಆಪುಂಡು. ಸೊ ವಿಡಿಯೋ ನಿಕಲ್ ಸ್ಕಿಪ್ ಮಲ್ಪಂದೆ ಕಡೆ ಮುಟ್ಟ ತೂಲೆ. ಇನಿತ ವಿಡಿಯೋಡು ಏನ ಪೂರ ನಿಕಲೆಗ್ ತೂವರೆಗ್ ತಿಕ್ಕುನಿಂದ ತೂವೊಂದು ಬರ್ಕ. ಅಂಚನೆ ಯಾನ್ ಒಂತೆ ಪೊರ್ತಾಯಿ ಬೊಕ್ಕ 7, 7:30 ಆನಗ ಎನ್ನ ಜಿಮ್ಮುಗು ರೆಡಿ ಆದ್ ಜಿಮ್ಮುಗು ಪೋವೊಂದುಲ್ಲೆ. ಬಲೆ ಫ್ರೆಂಡ್ಸ್, ಇನಿತ ವಿಡಿಯೋಡು ದಾದ ಪೂರ ಉಂಡಂದು ತೂವೊಂದು ಬರ್ಕ.
ಸೊ ಯಾನ್ ಬತ್ತೆ ನಡತೊಂದು ಆಂಡ್ ಸ್ಟೇಡಿಯಂ ಕೈತಲ ಆಂಡ್ ಒಂತೆ ದೂರ ಉಪ್ಪುನು. ದಾದ ಗೊತ್ತು ನಂಜಿ ವಿಷಯ ಪನೊಡು ನೆನಪಂಡ್ರ ಪಕ್ಕ ರೋಡು ಓಲ್ ತುಂಡದ ಇಂಚ ಪಂಡ ಸಿಮೆಂಟ್ದ ಇಂಚ ಸೈಡ್ ಪಾಡ್ದು ಪೇರತ ಪೂರಾ ಪಾಚಿ ಪತ್ತದ. ನಡಪನಾಗ ಮಸ್ತ್ ಜಾಗ್ರತೆ ನಡಪೊಡು ಅಪ್ಪುನು. ಯಾನು ಇತ್ತೆತ್ತು ಸುಮಾರು ಸತಿ ಪಿರವು ಯಾಪಲ ಬೂರೊಂದೇ ಉಪ್ಪುನು ಜಾರ್ದು. ಸೊ ಅಂಚ ನೆನಪಾಂಡ್. ಸೊ ನಡಪನಗ ಅಂದ್ ಜಾಗ್ರತೆ ನಡತನ ಅಂದ್ ಅಂಚ ಅದು ಇಂಕ್ ಒಂಚೂರು ಇನ್ನು ಬರ್ರೆಗ್ ಒಂಜಿ ಕಾಲು ಗಂಟೆ ಲೇಟ್ ಟೈಮ್ ತಾಗುಂಡು. ಮೆಲ್ಲ ಬತ್ತೇನೆ ತೂವೊಂದು ತೂವೊಂದು ಆಂಡ್ ಗ್ರೌಂಡ್ಗ್ ಎತ್ತಿಯೆ. ನಾನೇನ ಕಣನೆ ಬರ್ನ ಮುಟ್ಟ ಪಕ್ಕ ಪಕ್ಕ ವರ್ಕೌಟ್ ಪೂರ ಮುಗೀತದ್ದು. ಬಕರ್ನಾಟಕ ಇಲ್ಲಾಗ ಪೋರೆಗ್ ಸರಿ ಆಪುಂಡು. ಬತ್ತಂಡ ಮೂಲು ಮಲ್ಲಕ್ಲು ಗೊಬ್ಬೊಂದಿಪ್ಪೆರ್, ಬಯ್ಯಾನಗ ಜೋಕ್ಲು. ಸೊ ಇನ್ನು ಕಾಂಡೆ ಬೈದ. ಸೊ ಮೊಕಲೆಗ್ ಇತ್ತೆ ಟೈಮ್ ಅಂದ್ ಉಪ್ಪುಂಡು. ಆ ಟೈಮ್ಡ್ ಆಯಾಯ ಬ್ಯಾಚ್ ದಕ್ಲ ಕಲ್ನ ಕಲ್ನ ಬತ್ತದು ಗೊಬ್ಬರೆಗ್ ಅಂಚ. ಎನ್ನ ಮೂಲು ಡಂಬಲ್ ವರ್ಕೌಟ್ ಮಲ್ತೊಂದುಲ್ಲೆ.
ಸೊ ಒಂದು ಮಂಗಳ ಸ್ಟೇಡಿಯಂ, ಗೌರ್ಮೆಂಟ್ ಜಿಮ್. ಸೊ ಮೂಲೆ ಯಾನ್ ವರ್ಕೌಟ್ಗೆ ಬರ್ಪಿನಿ. ಮುಲ್ಪ ತೂವೊಲಿ, ಕೆಲವು ಮ್ಯಾನ್ಯುವಲ್ ಮಿಷನ್ಸ್ ಪೂರ ಉಂಡು. ಅಂಚನೆ ಯಾನೊಂಜಿ ಸಂಕ್ಷಿಪ್ತವಾದ್ ಒಂಜಿ ಜಿಮ್ ತೋಜಿಪತ್ ಕೊರ್ಪೆ. ಸೊ ಕೆಲವು ಪೂರ ಇನ್ಸ್ಟ್ರುಮೆಂಟ್ ಉಂಡು ಮಲ್ಪುನ ಆಂಡ ಆಂಡ ಜಾಸ್ತಿ ಮೂಲು ಮ್ಯಾನ್ಯುವಲ್ ಉಪ್ಪುನು. ತೂವೊಲಿ ನಿಕುಲು, ಬಾರ್ಸ್, ಡಂಬೆಲ್ಸ್, ಪ್ಲೇಟ್ ಉಂದು ಪೂರ ಉಂಡು. ಉಂದೆನ್ ಪೂರ ಯೂಸ್ ಮಲ್ತೊಂದು ಎಂಕ್ ಎನ್ನ ಕಂಡನಿ ಒವು ಪೂರ ಪಂದ್ ಕೊರ್ತೆರ. ಆರ್ ಎಂಕ್ ಇಂಚ ಸಿಂಪಲ್ ಆದ್ ಪ್ಲಾನ್ ಪಂದ್ ಕೊರ್ಪೆರ್. ಈ ದಿನ ಉಂದು ಮಲ್ಪೊಡು, ಈರ್ ಇಂಚ ಮಲ್ಪೊಡು. ಆರ್ ಏನ ಪೂರ ಪನ್ಪೆರ್ ಅವೆನ್ ಯಾನ್ ಆಯಿನಾತ್ ಫಾಲೋ ಮಲ್ಪರೆಗ್ ಟ್ರೈ ಮಲ್ಪುವೆ. ದಾಯೆಗ್ ಪಂಡ ಪೂರ ಟೈಮುಡು ಆರ್ ಎನ್ನ ಒಟ್ಟುಗು ಇತ್ತುದು ಪಂದ್ ಕೊರ್ರೆಗ್ ಆಪುಜಿ. ದಾಯೆಗ್ ಪಂಡ ಅರೆಗ್ಲ ಕ್ಲೈಂಟ್ಸ್ ಉಂಡು, ಬೊಕ್ಕ ಅರ್ನಲ ವರ್ಕೌಟ್ ಆವೊಡು. ನೆಕ್ಸ್ಟ್ ಆರ್ ಒವ್ವಾಂಡಲ ಒಂಜೊಂದೆಕ್ ಆರ್ಲ ಪ್ರಿಪೇರ್ ಆವೊಡು ಆಪುಂಡು. ಸೊ ಅಂಚಾದ್ ಆರ್ ಏನ ಪಂದ್ ಕೊರ್ಪೆರ್ ಅವೆನ್ ಯಾನ್ ಈ ಜಿಮ್ಗ್ ಬತ್ತುದು ಮಲ್ಪುವೆ. ಪೂರ ವರ್ಕೌಟ್ ಆಯಿ ಬೊಕ್ಕ ಯಾನ್ ಜಾಸ್ತಿ ಆ ಜಾಗಡ್ ಪೋದು ಕುಲ್ಲುವೆ. ಉಂದು ಇಂಚಿ ಸೈಡ್ ಗ್ರೌಂಡ್, ಮೂಲು ಕ್ರಿಕೆಟ್ ಪೂರ ಗೊಬ್ಬೊಂದುಪ್ಪುವೆರ್, ಬೊಕ್ಕ ಬೇತೆ ಗೇಮ್ಸ್ ಪೂರ ಆವೊಂದುಪ್ಪುಂಡು.
ವರ್ಕೌಟ್ ಪೂರ ಆಂಡ್. ಯಾನ್ ಮೇರೆನ್ ವೆಯ್ಟ್ ಮಲ್ಪುನು. ಇದ ಮುಟ್ಟ ಶೋಕ್ ದೊಂಬಿತ್ತು, ಇತ್ತೆ ವರನ್ನೆ ಮಲ್ಲ ಮುಗಲಾತುಂಡು. ತೋಡು ಒತ್ತೆ ಶೀತ ಆತುಂಡು ಎಂಕ್. ಅಂಚಾದ್ ವಾಯ್ಸ್ಲ ಒಂಚೂರು ಡಲ್ ಆಂಡ್, ಮೆಲ್ಲ ಕೇನುಂಡು. ಬೊಕ್ಕ ಶೀತ ಆದ್ ಒಂತೆ ಇರಿಟೇಟ್ ಆವೊಂದುಂಡು. ವೆಯ್ಟ್ ಮಲ್ಪುನು ಮೇರೆನ್, ತುಕ ಬತ್ತುಂಡರ ಪಕ್ಕ ಇಲ್ಲಗ್ ಪೋಯಿ.
ದಾದ ನೆರೊಂದಿಲ್ಲ ಚಾ ತೋಜಿಪಾಲ. ಚಿಯರ್ಸ್. ಕಾಣೆ ಕಾಣೆ ಕಾಫಿ, I mean coffee ಅದು ಸರಿ, ಟೀ.
ಸೊ ಯಾನ್ ಇಲ್ಲಡ್ದು ಬರ್ನಾಗ ನುಗ್ಗೆ ಸೊಪ್ಪು ಮೊರಿಂಗಾದ ತೊಪ್ಪು ಪತೊಂಬತ್ತಿತ್ತು. ಐವೆ ಹಿಡ್ದು ಕಜೇರಿ ಪಾಡ್ದು ಒಂಜಿ ಶೋಕುದ ರೊಟ್ಟಿನ ರೆಡಿ ಮಲ್ತ್ ದೀದಿತ್ತೆರ್ ಮಾಮಿ ಎಂಕ್ಲು ಜಿಮ್ ಆದ್ ಬರ್ನಾಗ. <coughs> ಸೊ ಮಲ್ಪವನ ತೋಪವರೆಗ್ ಆಯಿಜಿ. ಸೊ ಒಂಜಿ ಸಿಂಪಲ್ ಆದ್ ರೊಟ್ಟಿನ ಮಲ್ತೊನೊಂದುಲ್ಲ ಬಾರೆದಿರೆ ತಟ್ಟುದು. ಅಂಚನೆ ಮೀನ್ದಲ ಗ್ರೇವಿ ಮಲ್ತ್ ದೀದಿತ್ತೆರ್. ಒಂಚೂರು ಮುರು ಮೀನ್ ಬೊಕ್ಕ ಕಿಂಜ ಗೋಂಕೆ ಇತ್ತುಂಡು. ಸೊ ಐತ ಒಂಜಿ ಉಂದು ಅಂಚನೆ ಫ್ರೈ ಇಲ್ಲ ನಿಕುಲು ತೂವೊಲಿ, ಶೋಕುದ ಒಂಜಿ ಫ್ರೈ ಆವೊಂದುಂಡು. ಇನಿ ಎಂಕಲೆಗ್ ಒಂಚೂರು ಕ್ಯಾರೆಟ್ ದ ಹಲ್ವಲ ಇತ್ತುಂಡು, ಒಂಜಿ ಚೂರೆ ಇತ್ತುಂಡು, ಚೂರು ಚೂರು ಕ್ಯಾರೆಟ್.
ತೆತ್ತಿ ಬತ್ತಂಡು ನಮ್ಮ ಇಲ್ಲಗ್. ಸೊ ನಮ್ಮ ಸೆರೆನ ಫಾರ್ಮ್ಸ್ ತರ್ಪವನು ಫ್ರೀ ರೇಂಜ್ ಎಗ್ಸ್ ಬಂದು. So pasteurised, no antibiotics, no hormones, no synthetic pesticides, no cage, no stress. So open ಆದ ಫೀಲ್ಡ್ ಫೀಡ್ ಮಲ್ತದು ಒಂದು ಮಲ್ಪುನ. ನಮ್ಮ ಎವ್ರಿ ವೀಕ್ ಆಲ್ಮೋಸ್ಟ್ ನಮ್ಮ 60 ಎಗ್ಸ್ ತರ್ಪ ಮಿನಿಮಮ್ ಅದು. ಸೊ 60 ಎಗ್ಸ್ಗೆ ಅರೌಂಡ್ ₹660 ಆಪುಂಡು. ಸೊ ಆರ್ ಜಸ್ಟ್ ಕೊರ್ದು ಪೋಯೇರು. ಸೊ ಅಂಚ. So this is our eggs. ನಮ್ಮ ಒಲ್ಪಡ್ ನಮ್ಮ ತರ್ಪಾವನು ಆ್ಯಕ್ಚುಲಿ ಬಂದು. ಸೊ ಇಲ್ಲಗೆ ಬರ್ತದೆ, ಡೆಲಿವರ್ ಕೊರ್ದು ಪೋಪೇರು. ಸೊ ಪುತ್ತೂರ್ದಕಲು.
ಸೊ ಮಧ್ಯಾಹ್ನ ಒಣಸ್ ಪೂರ ಆದ್ ಒಂತೆ ರೆಸ್ಟ್ ಗೆತೊಂಡ. ಬಯ್ಯಗ್ ದಾಲ ಜಿಮ್ಗ್ ಪೋವರೆಗ್ ಇತ್ತಿಜಿ, ಕಾಂಡೆನೆ ಮಲ್ತ್ ಬೈದಿನ ದಸರಾದ್. ಅಂಚಾದ್ ನೆಟಲ್ದ ಟೀನ ಎಂಜಾಯ್ ಮಲ್ತೊಂದಿತ್ತ. ಲೈಮ್ ಪಾಡ್ದು ಬೆಚ್ಚ ಬೆಚ್ಚ ಒಂಜಿ ಪುಲ್ಪು ಬೆಚ್ಚ ಪರ್ರೆಗ್ ಅವು ಶೋಕ್ ಆವೊಂದಿತ್ತುಂಡು. ಐತ ಒಟ್ಟುಗು ನೆಲ್ಲಿಕಾಯಿನ್ಲ ರೆಡಿ ಮಲ್ತುದು ದೀದಿತ್ತೆ. ಒಂತೆ ಪೊರ್ತು ಬುಡ್ದು ನನ ಫುಡ್ ಮಲ್ಪರೆಗುಂಡು. ಇಂಚನೆ ಕಣ್ಣನಿ ಬೊಡೆದಿ ಕುಲೊಂದು ಪಾತೆರೊಂದಿತ್ತ. ಓ ಬುಬಾ, ಮೊರಿಂಗಾ ಲೀವ್ಸ್ ದ ಬಗ್ಗೆ ಒಂಜಿ ರಡ್ಡ್ ಮೂಜಿ ಮಾಹಿತಿ ಪನ್ಲೆ.
ಮೊರಿಂಗಾ ಪಂಡ ಮುಂದಾತ ನುಗ್ಗೆಕಾಯಿದ ಸೊಪ್ಪು.
ಆಕ್ಚುಲಿ ಮೊರಿಂಗಾ ಅಂದ್ ಪನಿ ಕೂಡ್ಲೆ ಪೂರ ಯೋಚನೆ ಉಂಟು, ಮೊರಿಂಗಾ ಸೊಪ್ಪು ಒವ್ವು ಅಂದ್.
ಫಾರಿನ್ ದಕ್ಲೆನ ಪುದರ್ ಮೊರಿಂಗಾ.
ಆಕ್ಚುಲಿ
ನಮ್ಮ ಡ್ರಮ್ ಸ್ಟಿಕ್ ಲೀಫ್ ಪನ್ಪ, ಡ್ರಮ್ ಸ್ಟಿಕ್ ಪನ್ಪ, ನಾರ್ಮಲ್ ಸಿಂಪಲ್ ಲ್ಯಾಂಗ್ವೇಜ್ ಏಜ್ ನುಗ್ಗೆಕಾಯಿ ಸೊಪ್ಪು, ನುಗ್ಗೆಕಾಯಿ.
ಗಟ್ಟಿ ಬರ್ತದೆ.
ಆತೆ ಆತೆ.
ಸೊ
ಸೊ ಐಟ್ ಬೆನಿಫಿಟ್ ಪಂಡ್ರ ಪೋಪುನಾಂಡ ಅವೇ ಪಂಡತ, ಮಿನರಲ್ಸ್ ಬೊಕ್ಕ ವೈಟಮಿನ್ಸ್ ಲೆವೆಲ್ ಎಡ್ಡೆ ಪ್ರಪೋರ್ಷನ್ ಉಂಡು. ಸುಮಾರು ವೆಜಿಟೇಬಲ್ಸ್ ಅಥವಾ ಕೆಲವು ಫ್ರೂಟ್ಸ್ ಕಂಪ್ಯಾರಿಸನ್ ಮಾಡ್ತಾನೆ ಅಥವಾ ಇವನ್ ಮಿಲ್ಕ್ ಕಂಪ್ಯಾರಿಸನ್ ಮಾಡ್ತಾನ, ಬೋಡಾಯಿನ ಮಿನರಲ್ಸ್ ಪಂಡ್ರ ಬೋಬಿ ದಾವಡ ಮಸ್ತ್ ಉಂಡು. ಸ್ಪೆಸಿಫಿಕ್ ಅದು ಕ್ಯಾಲ್ಸಿಯಂ ಆವಡ್, ಪೊಟ್ಯಾಷಿಯಂ ಆವಡ್, ಐರನ್ ಆವಡ್, ಮೆಗ್ನೀಷಿಯಂ ಆವಡ್, ಮ್ಯಾಂಗನೀಸ್ ಆವಡ್. ಸೊ ಅವು ಮಾತ ಬಾಕಿದ ವೆಜಿಟೇಬಲ್ಸ್ ಪ್ರಮಾಣದ ತೂಪುನಾಂಡ ನೆಕ್ಕೊಂತೆ ಜಾಸ್ತಿ ಉಂಡು.
ಯಾನ್ ಆಕ್ಚುಲಿ ದಾಯೆಗ್ ಪಂಡ್ರೆ ಪನ್ನಿ ಪಂಡ, ಇತ್ತೆ ನಮ್ಮ ನುಗ್ಗೆ ಸೊಪ್ಪುನ್ ಕಾಸ್ ಕೊರ್ದು ಕಂತುದು ಮಲ್ಪೊಡು ಪನ್ಪಿನ ಉದ್ದೇಶ ಅತ್ತೆನ್ನ. ಬಟ್ ಕೆಲವೆರ್ನ ಇಲ್ಲಡ್ ಉಪ್ಪುಂಡು, ಆಂಡಲ ಅವೆನ್ ಒಂಜಿ ಚೂರ್ಲ ಯೂಸ್ ಮಲ್ಪುಜೆರ್. ಐಕೋಸ್ಕರ ಯಾನೊಂದು ಸಿಂಪಲ್ ಆದ್ ಪನೊಂದು ಉಪ್ಪುಂಡು. ದಾಯೆಗ್ ಪಂಡ ನುಗ್ಗೆ ಸೊಪ್ಪುಡು ಮಸ್ತ್ ನಮ್ನೆದ ಆರ್ ಪನ್ ಲೆಕ್ಕ ಬೋಡಿತ್ತಿನ ಮಾನವಗ್ ಏನ ಪೂರ ಬೋಡು ಅವು ಪೂರ ಐಟ್ ಆಲ್ಮೋಸ್ಟ್.
ಕ್ಲೋರೋಫಿಲ್ ಲೆವೆಲ್ ಆತೆ ಎಡ್ಡೆ ಉಂಟು. ಕ್ಲೋರೋಫಿಲ್ ಲೆವೆಲ್ ಪಂಡ ಎಸ್ಪೆಷಲಿ ಈ ಬೋರ್ಡ್ ಆಪುನ ಫೈಬರ್ ಲೆವೆಲ್ ದಾದುಂಡು ನಮ್ಮ ಬಂಜಿದ ಸಿಸ್ಟಮ್ ಗಟ್ಟಿಗೆ. ಸೊ ನಮ್ಮ ಗುಡ್ ಬ್ಯಾಕ್ಟೀರಿಯಾಸ್ ಮನ್ಪತ್ತ ನಮ್ಮ ಬೋರ್ಡ್ ಆಪುನ ಜೀರ್ಣಶಕ್ತಿಗೆ.
ಅವು ಪೂರ ಉಂಡು.
ಇಮ್ಯುನಿಟಿಗೆ. ಸೊ ಐಕ್ ಬೋರ್ಡ್ ಆಪುಲಕ ಫುಡ್ ಐತ ಸೋರ್ಸ್ ಉಡ್ಲ ತಿಕ್ಕು.
ಖಾಲಿ ನುಗ್ಗೆದ ಕೋಡತ್ತು, ನುಗ್ಗೆದ ಸೊಪ್ಪುಡ್ಲ. ಸೊ ಉಂದೆನ್ ಎಂಚ ಪೂರ ಯೂಸ್ ಮಲ್ಪೊಲಿ ಪಂಡ, ನಮ್ಮ ಓವುಲ ರೊಟ್ಟಿ ಮಲ್ಪನಗ ಅವೆನ್ ಸೊಪ್ಪುನು ಈತ್ ಪಾಡ್ದ್ ಮಿಕ್ಸ್ ಮಲ್ತುಂಡ ಗೊತ್ತೇ ಆಪುಜಿ, ಎಡ್ಡೆ ರುಚಿ ಆದುಪ್ಪುಂಡು. ಒಂಜಿ ಪಲ್ಯ ಮಲ್ತ್ ತಿನೊಲಿ.
correct.
ಮೂಜಿನೆತಾದ್ ಅವೆನ್ ಎಡ್ಡೆ ದೆಕ್ಕುದು ಸಮಾ ನುಂಗಾದ್ ಅವೆನ್ ಪುಡಿ ಮಲ್ತುದು ಕಾಂಡೆ ಬೆಚ್ಚ ನೀರ್ಗ್ ಡೈಲಿ ಒಂಜಿ
ಬೆಚ್ಚ ನೀರ್ಗ್ಲ ಬರಲ್ಲಿ.
ಬೆಚ್ಚ ನೀರುಗ್ ಒಂಜಿ ಸ್ಪೂನ್ ಪಾಡ್ದ್ ಮಿಕ್ಸ್ ಮಲ್ತುದು ಪರಂಡಲ ಎಡ್ಡೆ. ಉಂದು ಮೋಷನ್ದ ಪೂರ ಪ್ರಾಬ್ಲಮ್ ದಾದಂಡ ಸೊಲಿ ಉಂಡಾಯ್ಟ್?
ಮಲ್ಪೊಲಿ ಪಂದ್.
ಪನ್ಲೆ.
ಸೊ ಮೋಷನ್ ಎಡ್ಡೆ ನಮಕ್ ಕಾನ್ಸ್ಟಿಪೇಷನ್ಸ್ ಮಾತ್ರ ಇತ್ತನೆ. ಅಂಚ ಬಂದು ಮಸ್ತ್ ಪಾಂಡೆ ಕೆಲವರು ದಾದ ಪಂಡ ನೆಟ್ ಐರನ್ ಮನ್ಲಕ ಕೆಲವು ಗ್ರೀನ್ ವೆಜಿಟೇಬಲ್ಸ್ ಮಾಡ್ತಾ ಐರನ್ ಲೆವೆಲ್ ಹೈ ಉಪ್ಪುಂಡು.
ಅದು ಜಾಸ್ತಿ.
ದಾದ ಆಪುಂಡು, ಒಂತೆ ಮೋಷನ್ ಜಾಸ್ತಿ ಉಪ್ಪುಂಡು.
Loose stools ಲಕ ಪೋಪುಂಡು ಆತೆ. ಬೇತೆ ದಾಲ ಪ್ರಾಬ್ಲಮ್ ಇಜ್ಜಿ. ಕಾನ್ಸ್ಟಿಪೇಷನ್ ಮಸ್ತ್ ಎಡ್ಡೆ.
ಸೊ
ಅಂಚ ಬಂದು ಓಕೆ, ಕಾನ್ಸ್ಟಿಪೇಷನ್ ಉಂಡು, ಇನಿಯೇ ಸಮ ತಿಂಡ ಅವೇ ಬಂಡದು ಇನಿಯೇ ಸಂದಿನ ಚೂರು ಅಜ್ಜಿನ ಆಪಿನಲ ಚಾನ್ಸಸ್ ಉಪ್ಪುಂಡು. ಸೊ ಏತ್ ಬೋಡು ಆತಿ ಇತಿ ಮಿತಿಡ್ ಒಂಜಿ ಡೈಲಿ ಒಂದೊಂದೇ ಪಾಡಿಪುಳ್ಳೆ ಮಾತಲ ಕ್ಲಿಯರ್ ಅವನ್ ಪೋಪುಂಡು. ಆತೆ ಆತೆ ವಿಷಯ. ಬೇತೆ ದಾಲ ಮಲ್ಲ ಬಂದ್ ಮನ್ಪುಜಿ ತುಲೆ ಮಾತಲ ಎಡ್ಡೆ. ಆಕ್ಚುಲಿ ನೈಸರ್ಗಿಕವಾದ ದಾದ ಮಾತ ದೇವೆರ್ನ ಕ್ರಿಯೇಷನ್ ಉಂಡ ಮಾತ ಎಡ್ಡೆ. ನಮ್ಮ ಅವನು ಓವರ್ ಆದ ಕೊಲಾಬ್ರೇಷನ್ ಅದು ಓವರ್ ಆದ ಮೇಕಪ್ ಮಲ್ಪರ ಪೋಂಡ ಅವು ನರಕನೆ ಆಯ್ತು. ಆತೆ ಆತೆ.
ಯಾನ್ ಎನ್ನ ಈತೆ ನಿಕನ್ ಇಲ್ಲಡ್ ನುಗ್ಗೆ ಸೊಪ್ಪಿತ್ತು ವಾರಕ್ಕೆ ಒಂದು ಸತಿ ಅಂಡಲ ಯೂಸ್ ಮಲ್ಪಲೆ. ಯಾನ್ ಎಂಗನ ನಮ್ಮ ಎಂಗನ ಇಲ್ಲದಲ್ಪ ಪ್ರೇಮ ಆಂಟಿ ಅಂದುಲ್ಲೆರ್, ಆರ್ನ ಇಲ್ಲಡುಂಡು. ಯಾರು ಯಾರು ವೀಡಿಯೋ ತೂಪೆರು ತುಲೆ. ಯಾನ್ ಯಾಪಲ ಆರ್ನ ಇಂಚಿ ಬತ್ತಿನಂತ ದುಂಬು ಎದೋಗಲ ಕನೊಂದಿತ್ತೆ, ಇತ್ತೆ ಕೋಡೆ ಕೂಡ ಕಂದೆ. ಸೊ ಅಂಚ ಇನಿ ಅವೇನೆ.
ಮಸ್ತ್ ದಿನ ಅಂಡಿ ಜನ ತಿನ್ನೋದು.
ಹಾ, ನಮ್ಮ ಇನಿ ಬಾಯ್ಲ್ಡ್ ರೈಸ್ ಉರ್ಪೆಲ ರೀತ ಕಜ್ಜಾರಿ ನೆನೆತ್ ಪಾಡ್ದಿತ್ತೆರ್. ಅವೇನು ಗಟ್ಟಿ ಕಡೆದು ಐಕ್ ಒಂಜಿ ರೊಟ್ಟಿದ ಲೆಕ್ಕ ಮಲ್ಪನಾಗ ಉಂದೆ ನುಗ್ಗೆಕಾಯಿದ ಸೊಪ್ಪು ಅಂತ ತೆಂಗಿ ತಾರಾಯಿ ಪೂರ ಪಾಡ್ದು ಮಿಕ್ಸ್ ಮಲ್ತದ ರೊಟ್ಟಿ ಮಲ್ದಿನಿ. ಬಾರಿ ಶೋಕ ಆತ. ನಿಗನ ಇಲ್ಲಡಿತ್ತನ ನಿಕಲ್ಲ ಯಾಪಲವರ ಯೂಸ್ ಮಲ್ತಂದು ಉಪ್ಪುಲೆ ಅಂತ. ಹಂಸ ಮಸ್ತ್ ಗಲೀಜಾದದ ಆಯನ ಒಂಚೂರು ಮೀಪಾರ್ಗ್ಲೆ ಸೊಪ್ಪೆರ್ಗೆ. ಸೊ ಆಯನ ಮೀಪಾದು ಲೆಸಂಬರ್ರಿ ಇತ್ತೆ ಎಂಚೊಲ್ಲೆ ತೂಕ ರಾಜಹಂಸ ಬೊಕ್ಕ ಮೀದಾಯಿ ಬೊಕ್ಕ ಏತ್ ಪೊರ್ಲಾಪೆನ್ಲೆ ತೂಕ. ಆಲ್ಮೋಸ್ಟ್ ದೆಕ್ ಈರ್ ಮರಣ ಕ್ಲೀನ್ ಮಲ್ದಾರ್ ಒಂತಂತ ಉಂಡು.
ಚೈನ್ the part ಜಾಸ್ತಿ.
ಸರಿ, ಪೋದ್ ಬಲೆ, ಪೋದ್ ಬಲೆ. ಹೆಲ್ಮೆಟ್ ಅವು ಅವೇ ನಿಂಚುದಿಲ್ಲ, ಮಾಮೂಲಿ ಪಾಡೊಂದು ಪೋಪುನು.
ವಾಶ್ ಮಾತ ಮಲ್ತೊಂದಿಲ್ಲ.
ರಾಜ ರಾಜ ಕ್ಲೀನ್ ಫುಲ್. ಹಾ, ಚಂದ ಕಾಣ್ತಾ, ಫುಲ್ ಕ್ಲೀನ್. ಇಟ್ಟು ಬನ್ನಿ. ಎಂಗನ ರಾಜಹಂಸ ಮೀದ್ ಪೂರ ಪೊರ್ಲಾಯಿನ ನಾಯಿಗ್ ಅಂಗಿ ಚಡ್ಡಿ ಪೂರ ಪಾಡ್ಪಾದ್ ಕುಲ್ಲಾಯಿನಿ. ಸೊ ಲಾಸ್ಟ್ ಟೈಮ್ ಮಡಿಕೇರಿಗೆ ಪೋದು ಬತ್ತಾಯಿ ಬೊಕ್ಕ ಅವೇನು ವಾಶ್ ಮಲ್ದುಂಡು. ಆಂಡಲ ಒಂಚೂರು ನೀಟಾದ್ ಡೀಪ್ ವಾಶ್ ಆವೊಡಿತ್ತು, ಅಂಚಾದ್ ವಾಶ್ ಕೊನೊದಿತ್ತೆರ್. ಸೊ ಒಂದು ಪೂರ ಆಂಡ ನನ್ನ ಬಯ್ಯದ ಫುಡ್ಗು ಪ್ರಿಪೇರ್ ಆವೊಂದಿತ್ತ.
ಬಯದ ಫುಡ್ಗೆ ಯಾಪಲ್ ನಮ್ಮ ಸೇಮ್ ನಟ್ಸ್ ಪೂರ ಉಪ್ಪುಂಡು. ಐತ ಒಟ್ಟುಗು ಮಧ್ಯಾಹ್ನ ಒಂತೆ ರೊಟ್ಟಿನ ಬಾಕಿ ದೀದಿತ್ತ, ಅವು ಕಡಿಮೆ ಆಪುಂಡು ಮಾಮಿ ಒಂಜಿ ಸ್ವೀಟ್ ದ ಉಂದು ಮಲ್ತೆರ್, ಅವಲಕ್ಕಿ ಮಲ್ತೆರ್. ಎಂಕ್ ಮಸ್ತ್ ಇಷ್ಟ ಸ್ವೀಟ್ ಅವಲಕ್ಕಿ. ಐಕ್ ಒಂಜಿ ತುಪ್ಪದ ಒಗ್ಗರಣೆ ಕೊರ್ಪೆರ್, ಅವು ನೆಕ್ಸ್ಟ್ ಲೆವೆಲ್ ಉಪ್ಪುಂಡು. ಅಂಚನೆ ತೆತ್ತಿನ ಒಂಜಿ ಗ್ರೀನ್ ಮಸಾಲ ಪಾಡ್ದು ಇಂಚ ಫ್ರೈ ಮಲ್ತುದು ತಿಂಡ ಅವುಲ ಆಸಮ್ ಆದುಪ್ಪುಂಡು. ಈಸಿ ಉಂಡು ರೆಸಿಪಿ, ಉಂದು ಬಂಗ ಇಜ್ಜಿ. ನೆಕ್ಸ್ಟ್ ಟೈಮ್ ಯಾನ್ ಐತ ಮಸಾಲ ಬೊಕ ಒಂದು ರೆಸಿಪಿನ್ ಶೇರ್ ಮಲ್ಪುವೆ. ಸಖತ್ ಆಪುಂಡು ತಿನ್ರೆಗ್. ಯಾಪಲ ಬಾಯ್ಲ್ ಎಗ್ ಇಷ್ಟ ಇಜ್ಜಿ ಪನ್ನೊಂದಿತ್ತಿನ ಎನ್ನ ಹಸ್ಬೆಂಡ್ ಸುಮಾರು ಸರ್ತಿ ಉಂದೆನ್ ಈ ರೆಸಿಪಿ ಮಸ್ತ್ ಇಷ್ಟ ಮಲ್ತುದು ತಿಂಡೆರ್. ಸಿಂಪಲ್ ಆದ್ ಶೋಕ್ ಉಂಡು, ಹೆಲ್ದಿ. ಯಾಪಲ ಒಂಜೇ ಲೆಕ್ಕ ಎಗ್ ತಿನ್ರೆಗ್ ಮಸ್ತ್ ಬೇಜಾರಾಪುಂಡು. ದಾಯೆ ಪಂಡ ಎಂಕುಲು ಎಗ್ ಮಸ್ತ್ ಯೂಸ್ ಮಲ್ಪುವ ಪ್ರೋಟೀನ್ ಪರ್ಪಸ್, ಸೊ ಬೋರ್ಡ್ ಆಪುಂಡು. ಅಂಚ ಒಂಜಿ ಐಟ್ ವೆರೈಟಿ ಮಲ್ಪರೆಗ್ ಟ್ರೈ ಮಲ್ಪುವ. ಒಂದ್ಸತಿ ಬುರ್ಜಿ, ಒಂದ್ಸತಿ ಬಾಯ್ಲ್ಡ್, ಐಕ್ ಬೇತೆ ಬೇತೆ ಮಸಾಲನ್ ಪೂರ ಪಾಡ್ರೆ ಟ್ರೈ ಮಲ್ಪುವ. ಯಾನ್ ಏನ ಮಲ್ತೆ, ಎಂಕ್ ಫಿಶ್ದ ಕರಿ ಇತ್ತುಂಡು, ಐಕ್ ಯಾನ್ ಒಂಜಿ ಮೂಜಿ ತೆತ್ತಿನ ಇಂಚ ಒಡೆತ್ ಪಾಡಿ. ಎಂಕ್ ಇಂಚ ಗ್ರೇವಿ, ಚಿಕನ್ ಆರ್ ಫಿಶ್ ಗ್ರೇವಿಗ್ ಎಗ್ ಒಡೆತ್ ಪಾಡ್ದು ತಿನ್ರೆಗ್ ಮಸ್ತ್ ಇಷ್ಟ ಆಪುಂಡು. ಸೊ ಇನಿತ ಫುಡ್ ಎಂಕಲ್ನ ಒಂದು egg, fish, sweet and sweet, ಸಿಹಿ ಖಾರ ಅವಲಕ್ಕಿ ಉಂದೆ ಪೂರ ಎಂಜಾಯ್ ಮಲ್ತ್. Movie time.
ये कहते हैं जो तुमको भोए जल्दी जाओ आना जाते हो।
ಎಂಕುಲು ಒಂಚೂರು ಫುಡ್ ಆದ್ ಒಂಜಿ ರಪಕ್ಕ ಜಪ್ಪರೆಗ್ಲ ಬಲ್ಲೆ. ಆಕ್ಚುಲಿ ಒಂತೆ ಆಂಡಲ ಗ್ಯಾಪ್ ಉಪ್ಪೊಡು. ಸೊ ಒಂತೆ ಮೂವಿ ತೂಪಿ ನಮ. ಎಂಚಿನ ಮೂವಿ ಒಂದು ಬ್ಲಾಸ್ಟರ್ ಅನಿಮೇಷನ್?
ಅನಿಮೇಷನ್, ಫ್ರೋಸನ್ ಮೂವಿ.
ಒಂಚೂರು ಬಾಲ್ಕನಿಡ್ ಕುಲ್ದು ಲೈಟ್ ದೆತ್ತದು ಶೋಕ್ ಮಲ್ತದು ಒಂಜಿ ಒನ್ ಅವರ್ ಮೂವಿ ತೂಪಿನಿ. ಅವು ಕಂಟಿನ್ಯೂಟಿ ಆಂಡ ಎಲ್ಲೆ ತೂಪಿನಿ, ಪೂರ ಆಂಡ ಆಪುಂಡು. ಸೊ ಅನಿಮೇಷನ್ the ಮೂವಿಗೆ ಶೋಕ್ ಉಂಡು ಆಕ್ಚುಲಿ. ಎಂಕಲ್ ಜಾಸ್ತಿ ತೂಪಿನೇ ಪ್ರಾಣಿದ, ಪಕ್ಷಿದ ಅನಿಮೇಷನ್ the ಐಡ್ ಬೊಕ ಅಡ್ವೆಂಚರಸ್ ಇಜಿಂಡ ಅವು ನಮ್ಮ ಒಂದು ದಾದವು ಮಾರ್ವೆಲ್ಸ್. ಮಾರ್ವೆಲ್ಸ್.
ಕೆಲವು ಸ್ಪೋರ್ಟ್ಸ್ ದಂಚಿಂತ.
ಹಾ, ಮೊನ್ನೆ ನಮ್ಮ ಒಂದು ತೂಯಿನಿ.
ಚಂದು ಚಾಂಪಿಯನ್.
ಚಂದು ಚಾಂಪಿಯನ್ ಐಡ ಕಬಡ್ ದುಂಬು ಬಾಗ್ ಮಿಲ್ಕ ಬಾಗ್. ಸೊ ನಮ್ಮ ತೂಪಿನ ಇಂಚಿನ ಮೂವಿ ಆಕ್ಚುಲಿ ಮೆಸೇಜ್ ಎಲ್ಲ ಎಡ್ಡೆ ಉಪ್ಪುಂಡು. ಈ ಬಕ್ವಾಸ್ ಬೊಡ್ಚಂದಿನ ಒಂದು ಹಿಡ್ದು ಅವು ಬೆಸ್ಟ್ ಆಕ್ಚುಲಿ. ಯಾನ್ ಯಾನ್ ಆಕ್ಚುಲಿ ಯಾನ್ ಮೂವಿ ತೂಪಿನೇ ಪಿರ ದುಂಬುಡ್ದು ಇಂಚಿನ. ಎಂಕ್ ಮೂವಿಡ್ ಆತ ಇಂಟ್ರೆಸ್ಟ್ ಇಜ್ಜಿ, ಬಟ್ ಮೂಲ್ ಬತ್ತಿ ಬೊಕ್ಕ ಅವೆನ್ ಪೂರ ತೂದು ಎಂಕ್ ಒಂಥರ ಖುಷಿ ಆಪುಂಡು.
ಉಂಡು ಪ್ಲೇಸ್ ನಾರ್ವೇಡ್ ಉಪ್ಪುನು ಅರೋರಾ ಬಂದ್, ಬಟ್ ಒಂದು ಮೂವಿ ಡ್ರೈವ್ ರಿಯಲ್ ಆದ್ ಪೋದು. ಒಂದು ಒಂದು ವ್ಯೂ, ಎಸ್ಪೆಷಲಿ ಒಂದು ವ್ಯೂ ರಿಯಲ್ ಭೂಮಿಡ್ ಉಂಡು, ನಾರ್ವೇಡ್ ಉಪ್ಪುನು I think, ಹೆಂಗ್ ಗೊತ್ತುಪ್ಪುಲಕ. ಸೊ ಡ್ಯೂರಿಂಗ್ ವಿಂಟರ್ ಸೀಸನ್ ಅವು ತೋಜುನು, ಆಕಾಶ ಫುಲ್ ಅಂಚೆ ತೋಜುನು ನೈಟ್ ಎಸ್ಪೆಷಲಿ.
ಬೊಕ್ಕ ಕುಡೊಂಜಿ ವಿಷಯ ದಾದ ಗೊತ್ತಿಲ್ಲ, ಎಂಕ್ ಶೀತ ಆತನ ಆಕ್ಚುಲಿ. ಎಂಕ್ 5-6 ವರ್ಷ ಕರಿದು ಶೀತ ಆಯ್ನ ಆಕ್ಚುಲಿ. ಶೀತ ಆವೊಡ್ಗೆ, ಶೀತ ಆಂಡ ಹೆಲ್ದಿ ಮನುಷ್ಯ, ಹೆಲ್ದಿ.
ಶೀತ ಆಂಡ ಲಂಗ್ಸ್ ಇತ್ತಿನ ಕಫ ಮಾತ ಪೋಪುಂಡು. ನಮ್ಮ ಮೇನ್ ಪ್ರಾಬ್ಲಮ್ ಇಡೀ ರೋಗಗ್ Mucus next to the inflammation. So mucus ಏತ್ ಕುಲ್ಲುಂಡು ನಮ್ಮ ಬೇತೆ ಬೇತೆ ರೋಗ ರುಜಿನ ಆಯ್ನಾತ್ ಬಾಡಿ ಸ್ಪ್ರೆಡ್ ಆಪುಂಡು.
ಶೀತ ಆಯಿ ಕೂಡ್ಲೆ ಒಂತೆ ಇರಿಟೇಟ್ ಆಪುಂಡು, ಬಟ್ ಅವು ದಾಲ ಬ್ಯಾಡ್ ಅತ್ತ ಹೆಲ್ತ್.
ಲಂಗ್ಸ್ ಮಾತ ಕ್ಲಿಯರ್ ಮಲ್ಪು. ಸೊ ಬಾಡಿದ ಇಂಡಿಕೇಶನ್ ಶೀತ ಬರ್ಪುಂಡು, ಸ್ನೀಸ್ ಮಲ್ಪುಂಡು ದಾಯೆ?
ಏ ಸತ್ಯ, ಒಂಜಿ 6-7 ಇಯರ್ ಅವು ಎಂಕ್ ಶೀತನೇ ಆತುಜೆ.
ಬರೋಡ್ ಲಂಗ್ಸ್ ಮಾತ ಕ್ಲಿಯರ್ ಆಪುಂಡು.
ಆ ತೆಂಗಿತ ಶೀತ ಅವನಾಗ ಏನು ಡೇ ಬೈ ಡೇ ಒಂದು ಹೆಲ್ದಿ ಆವೊಂದುಲ್ಲ, ಅಂಚಾತ್ ಶೀತ ಆತು ನಾನು. ಓಕೆ ಫೈನ್, ನಮ್ಮ ಪಿಕ್ಚರ್ ತೂಪಂತೆ ನಿಕ್ಕಿಲ್ಲ ರೆಸ್ಟ್ ಮಲ್ಪ್ಲೆ. ನಾನ ಯಾನ್ ಈ ವಿಡಿಯೋನ ಇಡೆಗೆ ಮುಗಿತೊಂದುಲ್ಲ ಇನ್ನಿತ. ಆ ವಿಡಿಯೋ ನಿಖಲ್ ಪೂರ ಸ್ಕಿಪ್ ಮಲ್ಪಂದ ಎಂಡ್ ಮುಟ್ಟ ತೂಪರ, ಐಕೋಸ್ಕರ thank you so much. ಅಂಚನೆ ಏರ್ಲ ನನಲೆ ನಾನು ಸಬ್ಸ್ಕ್ರೈಬ್ ಮಲ್ತಿತ್ತು ಜಿಡ ಸಬ್ಸ್ಕ್ರೈಬ್ ಮಲ್ಪ್ಲೆ. ಅಂಚನೆ ಬೆಲ್ ಬಟನ್ ಎಲ್ಲ ಒತ್ತುಲೆ, ದಾಯಕ್ ಪಂಡ ಅದಗ ನಿಕಲೆಗ್ ನೋಟಿಫಿಕೇಶನ್ the ಪೂರ ಯಾನ್ ಪಾಡ್ನೆ ವಿಡಿಯೋ ನಿಗಲೆಗ್ ಸಿಕ್ಕೊಂಡು. ಇಂಚನೆ ಸಪೋರ್ಟ್ ಮಲ್ತೊಂದುಪ್ಪುಲೆ. ಆಯ್ನಾತ ಹೊಸ ಹೊಸ ವಿಷಯ, ಹೊಸ ಹೊಸ ವ್ಲಾಗ್ ದೊಟ್ಟುಗು ನಿಕಲ್ನ ಎದುರುಗೆ ಬರೊಂದುಪ್ಪುವೆ. ಓಕೆ, ನಿಕಲ್ ಪೂರಾಕ್ಲ ಎಡ್ಡ ರೆಸ್ಟ್ ಮಲ್ಪಲೆ, ಜೆಪ್ಪುಲೆ. Good night, sweet dreams, take care, bye bye.